ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಿಗೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಮಹಾಪೂಜೆ ನಂತರ ದೇವಿಯ ಅಲಂಕಾರ ನೆರವೇರಿಸಿದ ನಂತರ ಅಲಂಕಾರ ಉತ್ಸವದ ಶ್ರೀ ಮಹಾಲಕ್ಷ್ಮಿ ದೇವಿಯನ್ನ ವಿವಿಧ ವಾಹನಗಳ ಮೇಲೆ ದೇವಿಯನ್ನ ಕುಳ್ಳಿರಿಸಿ ಆರಾಧನೆ ಕೀರ್ತನೆ ನೆರವೇರಿಸಿದರು. ವಿಜಯದಶಮಿಯ ದಿನ ಮುತ್ತೂರ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಭಕ್ತರು ಸೇರಿಕೊಂಡು ಮುತ್ತೈದೆಯರು ಆರತಿ ತೆಗೆದುಕೊಂಡು ಸಕಲ ವಾದ್ಯ ಮೇಳಗಳೊಂದಿಗೆ ಪಲ್ಲಕ್ಕಿಯಲ್ಲಿ ದೇವಿಯನ್ನ ಕೂರಿಸಿಕೊಂಡು ಬನ್ನಿ ಮಂಟಪಕ್ಕೆ ಬಂದು ಬನ್ನಿ ಮರಕ್ಕೆ ಪೂಜ್ಯರು ಪೂಜೆ ಸಲ್ಲಿಸಿ ಬನ್ನಿ ಮುಡಿದು ಮರಳಿ ದೇವಸ್ಥಾನಕ್ಕೆ ಬಂದು ಮಂಗಳಾರತಿ ಮಾಡ್ತಾರೆ. ನಂತರ ಭಕ್ತರು ಬನ್ನಿ ವಿನಿಮಯ ಮಾಡಿಕೊಳ್ಳಲು ಹೋಗುವರು.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮುತ್ತೂರು ಮಹಾಲಕ್ಷ್ಮೀ ದೇವಿಯ ಈ ನವರಾತ್ರಿ ಉತ್ಸವ ಕಾರ್ಯಕ್ರಮ ಈ ಒಂದು ಅಮಾವಾಸ್ಯೆಯಾದ ಎರಡನೇ ದಿವಸ ಹಿಡ್ಕೊಂಡು ಸುಮಾರು ಒಂಬತ್ತು ದಿವಸಗಳ ಪರ್ಯಂತರವಾಗಿ ದೇವಿ ಮುಂಜಾನೆದ್ದ ದೇವಿಯ ಪಂಚಾಮೃತ ಅಭಿಷೇಕ, ನಂತರ ಹೂವಿನ ಸೀರೆ, ಭಕ್ತರು ಕೊಟ್ಟಿರ್ತಕ್ಕಂಥ ಅನೇಕ ಸೀರೆಗಳನ್ನು ದೇವಿಯನ್ನು ಅಲಂಕಾರ ಮಾಡಿ ಪ್ರತಿನಿತ್ಯ ಒಂಬತ್ತು ದಿವಸ ಒಂಬತ್ತು ವಾಹನಗಳ ಮೇಲೆ ದೇವಿಯನ್ನು ಆರಾಧಿಸಿ ಹತ್ತನೇ ದಿವಸ ವಿಜಯದಶಮಿ ಇವತ್ತು ಮಹಾಲಕ್ಷ್ಮೀ ದೇವಿಯು ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿಯನ್ನ ಮುಡಿಯುವಂತ ಒಂದು ಕಾರ್ಯಕ್ರಮ ಮುತ್ತೂರು ಗ್ರಾಮದಲ್ಲಿ. ಮುತ್ತೂರು ಗ್ರಾಮದ ಎಲ್ಲಾ ಸಕಲ ಸದ್ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು, ದೇವಿಯ ಭಕ್ತರು ಸಾಕಷ್ಟು ದೂರ ದೂರದಿಂದ ಬಂದು ಇವತ್ತು ದೇವಿಯ ದರ್ಶನವನ್ನು ಪಡ್ಕೊಂಡು ಪುನೀತರಾಗುವಂತಹ ಈ ಒಂದು ಸುಸಂದರ್ಭ. ಇಂಥ ಒಂದು ಕಾರ್ಯಕ್ರಮ ನಮ್ಮ ಮುತ್ತೂರು ಗ್ರಾಮದಲ್ಲಿ ಸುಮಾರು ಮೂರ್ನಾಲ್ಕು ನೂರು ವರ್ಷಗಳಿಂದ ನಡ್ಕೊಂಡು ಬಂದತಿ. ಈ ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರು ಗುರವ ಮನೆತನದವರು ದೇವಿಯ ಪೂಜೆಯನ್ನ ಮಾಡ್ತಾ ಈ ಒಂದು ಒಂಬತ್ತು ದಿವಸಗಳ ಭರ್ಜರಿಯಾದಂತಹ ಕಾರ್ಯಕ್ರಮ ನಡ್ಕೊಂಡು ಪ್ರತಿನಿತ್ಯ ರಾತ್ರಿ ಕೀರ್ತನ ಕಾರ್ಯಕ್ರಮವನ್ನ ಹಿರಿಯರಾಗಿರ್ತಕ್ಕ ಹಿರಿಯರಾಗಿರ್ತಕ್ಕಂಥ ಸತ್ಯಣ್ಣ ಕೃಷ್ಣಾಜಿ ಗುರವ್ ಮತ್ತು ತೀರ್ಥಪ್ಪ ದೇವಣ್ಣ ಗುರವರು ಸುಪುತ್ರ ಆಗಿದ್ದ ಸತೀಶ್ ತೀರ್ಥಪ್ಪ ಗುರವ್, ಅಯ್ಯಪ್ಪ ಸೋಮಯ್ಯ ಸ್ವಾಮಿಯವರು ಒಂಬತ್ತು ದಿನಗಳ ಪರ್ಯಂತರ ರಾತ್ರಿ ಎಂಟರಿಂದ ಒಂಬತ್ತು ಒಂಬತ್ತುವರೆ ಗಂಟೆ ಒಂದು ತಾಸು ದೀಡ್ ತಾಸು ಕೀರ್ತನವನ್ನು ನಡ್ಕೊಂಡು ಬಂದ ಈ ನವರಾತ್ರಿ ಉತ್ಸವ ಇವತ್ತು ಹತ್ತನೇ ದಿವಸಕ್ಕೆ ಮಂಗಲವನ್ನು ಮಾಡ್ಯಾರ. ಇವತ್ತು ಈ ಮಂಗಲ ಆಗಿರ್ತಕ್ಕಂಥ ಈ ಕಾರ್ಯಕ್ರಮ ಈ ಸುಸಂದರ್ಭ.
ಇವತ್ತಿನ ಕಾರ್ಯಕ್ರಮ ಅಲ್ಲಿ ಬಡ್ಡಿ
ಬನ್ನಿ ಮುಡಿಯುವ ಕಾರ್ಯಕ್ರಮ ಈ ದೇವಸ್ಥಾನದಿಂದ ಪಲ್ಲಕ್ಕಿ ಉತ್ಸವ ಬನ್ನಿ ಗಿಡದವರೆಗೆ ಹೋಗಿ ಬನ್ನಿ ಮಂಟಪದ ಹತ್ರ ದೇವಿಯನ್ನ ಅಲಂಕರಿಸಿ ಕೂರಿಸಿ ಪಲ್ಲಕ್ಕಿಯನ್ನು ಅಲ್ಲಿಟ್ಟು ಬನ್ನಿ ಗಿಡದ ಪೂಜೆ ಮಾಡಿಕೊಂಡು ಬನ್ನಿ ಗಿಡದ ಪೂಜೆಯನ್ನು ಮಾಡಿದ ನಂತರ ಬನ್ನಿ ಮುಡಿಯುವಂತ ಈ ಒಂದು ಕಾರ್ಯಕ್ರಮ ಇವತ್ತ ನಡೆದಿತ್ತು ಹತ್ತನೇ ದಿವಸದ್ರಿ. ನಮ್ಮ ಹೆಸರು ಪ್ರಹ್ಲಾದ್ ನಾರಾಯಣ್ ನಾಗೇಶ್ ಹತ್ರಿ.
ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಮಹಾಲಕ್ಷ್ಮಿ ದೇವಾಲಯದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನ ಪ್ರಯುಕ್ತ ಕಾರ್ಯಕ್ರಮ. ಪ್ರತಿದಿನ ಮುಂಜಾನೆ ಪಂಚಾಮೃತ ಪೂಜಾ, ಸಂಜೆ ಪೂಜಾ ಕಾರ್ಯಕ್ರಮ, ವಾಹನೋತ್ಸವ, ಹರಿಕತೆ ಕೀರ್ತನೆಗಳು. ಇವತ್ತು ಬನ್ನಿ ಮುಡಿಯುವ ಕಾರ್ಯಕ್ರಮ. ಪಲ್ಲಕ್ಕಿ ಸಕಲ ವಾದ್ಯ ವೈಭವಗಳೊಂದಿಗೆ ಬನ್ನಿ ಮಂಟಪಕ್ಕೆ ಹೋಗಿ ಗಿಡವನ್ನು ಪೂಜೆ ಮಾಡಿ ನಂತರ ಬನ್ನಿ ಮುರಿದು ದೇವಾಲಯಕ್ಕೆ ಬಂದು ಮೂರು ಪ್ರದಕ್ಷಿಣೆ ಹಾಕಿ ಒಳಗಡೆ ಬಂದು ದಾಸರ ಪದ, ಸಂಗೀತ ಹಾಗೂ ಮಂಗಲದೊಂದಿಗೆ ಮುಕ್ತಾಯಗೊಳ್ಳುವುದು.